ಎಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಹಾಗೂ ಇಲ್ಲಿ ನೆರೆದಿರುವ ನಮ್ಮ ಸಿನಿಮಾ ತಂಡದವರೆಲ್ಲರಿಗೂ ನಮಸ್ಕಾರ. ಹಾಗೂ ನಮ್ಮ ಸಹೋದರ ಸಲಗ ನಮ್ಮ ದುನಿಯಾ ವಿಜಯ್ ಅವರಿಗೆ ನನ್ನ ಆತ್ಮೀಯ ಸ್ವಾಗತ ಹಾಗೆ ನಮಸ್ಕಾರ. ಸುಮಾರು ಜನ ಈ ವಿಡಿಯೋ ನೋಡಿ ಒಬ್ಬೊಬ್ಬರು ಒಂದೊಂಥರ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನು ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ನಾನು ಉತ್ತರ ಕೊಡ್ತೀನಿ. ಯಾಕೆಂದರೆ ಸುಮಾರು ಜನ ಇದು ಕೇಳಿ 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 ನನಗೆ ನಾನೇ ಒಂಥರ ಆಗ್ಬಿಟ್ಟಿದ್ದೀನಿ. ಇದು ಹೇಗೆ ವೈರಲ್ ಆಯಿತು ಅನ್ನೋದು ಫಸ್ಟ್ ಪ್ರಶ್ನೆ. ಅವತ್ತು ನಡೆದಿದ್ದ ಘಟನೆ ಇಡೀ ರಾತ್ರಿನಲ್ಲಿ ಅದು ಏನೇನೋ ಎಲ್ಲೆಲ್ಲಿಂದನೋ ಫೋನ್ ಬಂತು. ಫಸ್ಟು ನನ್ನ ಹೆಂಡತಿ ಫೋನ್ ಮಾಡಿದ್ರು, ಫಸ್ಟು ನೀವು ಹೊರಟು ಬನ್ನಿ, ಹೊರಟು ಬನ್ನಿ ಅಂತಂದ್ಲು. ಏನಕ್ಕೆ ನೀವು ಹೋಗಿದ್ದೇನಕ್ಕೆ, ಅಲ್ಲಿ ಏನಾಯಿತು ಏನಂತ ಒಂದೇ ಟೆನ್ಷನ್ ಆಗಿ ಅವತ್ತು ನಾನು ಅಲ್ಲಿಂದ ಚೆನ್ನೈಗೆ ಹೊರಟೆ. ನಡೆದಿದ್ದಿಷ್ಟೇ, ಸಿನಿಮಾ ತಂಡದವರು ಈ ಸಿನಿಮಾ ರಿಲೀಸ್ ಆದಾಗ್ಲಿಂದ ಕರಿತಾನೆ ಇದ್ರು, ಸರ್ ಬನ್ನಿ, ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಅಂದರೆ ತೆಲುಗು ಅಲ್ವಾ, ತೆಲುಗು ಇವರು ನಮ್ಮನ್ನೇನು ಮೊದಲು ಇವರು ಅಪ್ರೋಚ್ ಮಾಡಲಿಲ್ಲ, ತೆಲುಗು ವರ್ಷನ್ ಅಲ್ವಾ, ಕನ್ನಡ ಇವ್ರನ್ನ ಬಳಸೋಣ ಅಂತೇಳಿ ಸುಮ್ಮನೆ ಇದ್ರು. ಆಮೇಲೆ ಇಲ್ಲ ಸರ್ ನೀವು ತೆಲುಗು ವರ್ಷನ್ಗೂ ಬರಬೇಕು, ಅಲ್ಲೆಲ್ಲ ಎಲ್ಲ ಥಿಯೇಟರ್ಗೂ ವಿಸಿಟ್ ಮಾಡ್ತಿದ್ವಿ ಅಂತ ಕೇಳ್ಕೊಂಡ್ರು. ಹಿಂದೂಪುರ್ಗೂ ಕರೆದ್ರು, ನಾನು ಹೋಗೋಕ್ಕಾಗಲಿಲ್ಲ. ಆಮೇಲೆ ಹೈದರಾಬಾದ್ ಇದ್ದಕ್ಕಿದ್ದಂಗೆ ರಾತ್ರಿ 9:30ಗೆ ಫೋನ್ ಮಾಡಿದ್ರು, ಇಲ್ಲ ಸರ್ ನೀವು ಬರಲೇಬೇಕು. ಅದ್ರ ಮಾರನೇ ದಿನ ನನಗೆ ಚೆನ್ನೈಲಿ ಶೂಟಿಂಗ್ ಇತ್ತು. ಇಲ್ಲ ಸರ್ ನೀವು ಬನ್ನಿ, ನಾವು ಇಲ್ಲಿಂದ ಫ್ಲೈಟಲ್ಲಿ ಕರ್ಸ್ಕೊಂಡು ಮತ್ತೆ ನಿಮ್ಮನ್ನು ಕಳ್ಸ್ಕೊಡ್ತೀವಿ ಸರ್, ನಿಮ್ಗೇನು ತೊಂದರೆ ಆಗದಂಗೆ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಹೊರಟೆ. 2 ಥಿಯೇಟ್ರ್ ವಿಸಿಟ್ ಮಾಡಿದ್ವಿ, ಏನೂ ಇಲ್ಲ, ಚೆನ್ನಾಗಿಲ್ಲ ರೆಸ್ಪಾಂಡ್ ಮಾಡಿದ್ರು. ಸುಮಾರು ಜನ ಬಂದರು, ಕೈ ಮುಟ್ಟೋದು, ತಪ್ಕೊಳ್ಳೋದು, ಫೋಟೋ ತೆಗ್ಸ್ಕೊಳ್ಳೋದು ಎಲ್ಲ ಮಾಡೋದು, ನಮಗೂ ಖುಷಿ ಇತ್ತು. ಇದು ಕಡೆ ಥಿಯೇಟ್ರ್, ಇದು ಮಾಲ್ನಲ್ಲಿ ನಡೆದಂಥದ್ದು. ಕ್ಲೈಮ್ಯಾಕ್ಸಲ್ಲಿ ಎಲ್ಲರೂ ಕೂತಿದ್ವಿ, ನಿಮ್ಮನ್ನು ಆಮೇಲೆ ಕರಿತೀನಿ ಆಮೇಲೆ ಬನ್ನಿ ಅಂತೇಳಿ ಸಿನಿಮಾ ತಂಡದವ್ರು ಹೇಳಿದ್ರು. ಎಂಡಿಗೆ ನನ್ನನ್ನು ಕರೆದ್ರು, ನಾನು ಹೋದೆ. ಪ್ರೇಕ್ಷಕರ ಕಡೆ ಎಲ್ಲರೂ ಗೊತ್ತಲ್ಲ, ನಮಗೊಂದು ಖುಷಿ ಅದು ಆಕ್ಟರ್ಗಳಿಗೆ, ಓ ನನ್ನ ಕ್ಯಾರೆಕ್ಟರ್ ಏನೋ ಇವ್ರ ಮನ್ಸಿಗೆ ಮುಟ್ಟಿದೆ ಅನ್ನೋ ಇದು ನಮಗೆ ಫೀಲ್ ಆದಾಗ ಖಂಡಿತ ನಾವೆಲ್ಲರ ಕಡೆ ಖುಷಿಯಿಂದ ಕೈ ಬೀಸೋದು ಸಹಜ. ಅದೇ ರೀತಿ ನಾನು ಕೈ ಬೀಸ್ತಾ ಇದ್ದೆ, ಇದ್ದಕ್ಕಿದ್ದಂಗೆ ಆ ಮಹಿಳೆ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಫಸ್ಟ್ ಒಂದೆರಡು ಏಟ್ ಬಿತ್ತು. ಅಷ್ಟೊತ್ತಿಗೆ ನಮ್ಮ ಹೀರೋ AnjanRamachendra ಅವರು ನನ್ನ ಪ್ರೊಟೆಕ್ಟ್ ಮಾಡಿದ್ರು. ಆಮೇಲೆ ಮತ್ತೆ ಹುಡ್ಕೊಂಡು ಬಂದು ನನ್ಗೆ ಹೊಡೆದ್ಲ ಆಕೆ. ಆಕೆ ಜೀವನದಲ್ಲಿ ಏನ್ ನಡೆದಿತ್ತೋ ಗೊತ್ತಿಲ್ಲ, ಅವತ್ತು ನಾನೊಂಥರ ಸಡನ್ ಬಲಿಪಶು ಆದೆ ಅವ್ರಿಗೆ. ಇಷ್ಟೇ. ಆಮೇಲೆ ಆಕೆ ಸಮಾಧಾನ ಆದ್ಲಂತೆ, ಸಾರಿನೂ ಕೇಳಿದ್ಲಂತೆ, ಇಲ್ಲ ಅವನು ಮಗಳ ಜೊತೆ ನಡ್ಕೊಂಡ ರೀತಿ ನನ್ಗೆ ಇಷ್ಟ ಆಗ್ಲಿಲ್ಲ, ಮಗಳನ್ನ ಆ ಥರ ನಡ್ಸ್ಕೋಬಾರ್ದು ಹಾಗೆ ಹೀಗೆ ಅಂತ ಅವರು ಹೇಳಿದ್ರಂತೆ. ಇದಿಷ್ಟೇ.
ಅದೇ.